ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಇದೆ ಮೇಡಮ್. ಏನ್ ಹೇಳ್ತೀರಿ ಮೇಡಮ್ ಈ ಬಗ್ಗೆ?
ಈಗ ಆಲ್ರೆಡಿ ನಾನು ಮಹಿಳಾ ಆಯೋಗದಿಂದ ಸಮನ್ ನೋಟಿಸು ಕಳಿಸಿದಾಗಿದೆ. ಯಾರಾಗಿದ್ರೆ, ಯಾವ ಶಾಸಕರ ಮಗ ಆಗಿದ್ರು it doesn't matter for me. ನನಗೆ ಅದೆಲ್ಲ ಅವಶ್ಯಕತೆ ಏನಂತಾರೆ, ಅದು ನನಗೆಲ್ಲ ಕೌಂಟೇ ಆಗೋದಿಲ್ಲ. ಆ ಥರ ಅಷ್ಟು ಕೆಟ್ಟ ಪದಗಳಲ್ಲಿ ನಿಂದನೆ ಆಗಿರೋದು ನಮ್ಗೆ ಅದು ಭಾಳ ಮುಖ್ಯ. ಎಸ್ ಪಿ ಅವ್ರಿಗೆ, ಅಲ್ಲಿನ ಶಿವಮೊಗ್ಗದ ಎಸ್ ಪಿ ಅವ್ರಿಗೆ ಮಾತಾಡಿದ್ದೀನಿ, ಏನೇನು ಕ್ರಮ ತಗೊಂಡಿದ್ದೀರಾ ಮತ್ತು ಇದ್ರ ಇದ್ರದ್ದು ಏನೇನಾಗಿದೆ ಸಂಪೂರ್ಣ ತನಿಖೆ ಆಗಿ ನನಗೆ ವರದಿಯನ್ನು ನೀವು ಕೊಡಬೇಕು ಅಂತ ಸಹ ನಾನು ಆಲ್ರೆಡಿ ಆಯೋಗದಿಂದ ಎಸ್ ಪಿ ಅವ್ರಿಗೆ ಲೆಟ್ರು ಹೋಗಿದೆ, ಮಾತಾಡಿದ್ದೀನಿ ಸಹ. ಅದು ಯಾರಾಗಿದ್ರೇನು, ತಪ್ಪು ತಪ್ಪೆ.
ಮೇಡಮ್, ಇದು ಈಗ ಅಕ್ರಮ.
ಯಾರಾದರೂ ಅಧಿಕಾರಿ ಆಗಿರಲಿ, ಒಂದು ಸಾಮಾನ್ಯ ಹೆಣ್ಮಗಳಾಗಿರಲಿ, ಮಾಡ್ಕೂಡ್ದು ಅಷ್ಟೇ.
ಓಕೆ.
ಈ ಕಡೆ ಬಪ್ಪ. ಓ, ಇಲ್ಲೇ ತಾಯಿ ಬಂದಾಳವ. ಏ, ನನ್ಗೆ ಯಾಕೆ ಹಾಕಿದ್ರಿ?
ಮೇಡಮ್, ನನಗೆ ಬೆಂಗಳೂರಿಗೆ ಬಂದಾಗ ಒಂದು ಕಿರೀಟ ಇಟ್ಟಿದ್ದ ಹಾಗೆ ಕೊಟ್ಟು ಕಳ್ಸಿದ್ರ.
ಅವ ಎಲ್ಲೋದವ?
ಸ್ಟೇಟ್ ಅವಾರ್ಡಿಗೆ ನಾನು. ರಮೇಶ್, ರಮೇಶ್.
ಎಲ್ಲೋದ ಅವ್ನು? ಅಲ್ಲವ, ರಮೇಶ್ ಅಲ್ಲ, ಇನ್ನೊಬ್ಬ ಇದ್ನಲ್ಲ. ಸಂಜು, ಸಂಜು,
ನನ್ ತವ್ರಿಗೆ ಬಂದಿದ್ರ ಮೇಡಮ್, ಈ ಸ್ವಲ್ಪ ಅದು ಮಾಡ್ಲಿಲ್ಲ ಅಂದ್ರೆ ಹೆಂಗೆ? ಭೇಟಿ ಆಗ್ಲಿಲ್ಲ ಅಂದ್ರೆ.
ಜರ ಹಿಂದಕ್ಕಾರಿ, ಜರ ಇನ್ಸೈಡ್ ಸಂಗಪ್ಪ, ಹಿಂಗ್ ನಿಂದ್ರು.
ಆ ಕಡೆ ಆ ಕಡೆ ಇಂದರು.
ನಿಮ್ಗೆ
ಮೇಡಮ್, ನೀವು ಕೊಟ್ಟಿದ್ರಿ, ನೀವು ಇದ್ರಿ ಸ್ಟೇಜ್ ಮೇಲೆ.
ಎಷ್ಟು ಅಭಿಮಾನ ಎಲ್ಲಿಂದ ಸಿಗ್ಬೇಕು? ಹಾ,
ಎರಡು ಗಂಟೆಗೆ ಎರಡು ಗಂಟೆ.
ಎರಡು ಗಂಟೆಗೆ ಆಯ್ತು.
ಮೇಡಮ್, ನಮ್ಮ ವಿಕಲಚೇತನರದು, ಬಡ ಮಹಿಳೆಯರದು, ಮಕ್ಕಳದು ಎಲ್ಲ.
God bless, God bless. Madam. Message ಹಾಕಿ ಹೆಸರು ಒಂದು
ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಆದಾಗ ತಾವು ಇದ್ದೀರಿ ಸ್ಟೇಜ್ ಮೇಲೆ.
ಸರ್,
ಕರೆಕ್ಟು, ಎಸ್ ಎಸ್ ಎಸ್.
ಹ್ಮ್ ಅದಕ್ಕೆ ಹೌದು ಮೇಡಮ್, ಹೌದ್ರಿ.
ಅವಾಗ ತಾನೇ ಆಯೋಗದ ಅಧ್ಯಕ್ಷೆ ಆಗಿದ್ದೆ ನಾನು.
ಅವಾಗೇ ನೋಡಿ ನನ್ನ ತವ್ರಿಗೆ ಬಂದಿದ್ರ ಬೀದರ್ ಅಂದ್ರೆ ಎಷ್ಟು ಹೆಮ್ಮೆ ಮೇಡಮ್ ಅವ್ರಿಗೆ.
ನಮ್ಮ ಮಗಂದ್ರಿ ಜರ ಅದಕ್ಕೆ
ಎರಡು ತಾಸು ಹೆಂಗ್ ವೇಟ್
ಸರ್, ಬರ್ರಿ.
ಜರ.
ಆಯ್ತು, ಬೇಡವ, ನಾ ಮಾಡಿಸ್ತೀನವ್ವ. ಎಲ್ಲಿದ್ದೀರಿ ಡಾಕ್ಟ್ರೇ?
ಏ ಸಂಜು,
ವಾ,
ಸಂಜು, ಪ್ರವೀಣ್.
ಏನಿದೆ ಎಲ್ಲ.